ಆಗಬೇಕು, ಕೆಳವರ್ಗದವರು ವಿದ್ಯಾವಂತರಾಗಬಾರ್ದು ಅಂತಕ್ಕಂಥದ್ದು ಅದನ್ನು ನಮ್ಮಲ್ಲಿ ಬಿತ್ತುಬಿಟ್ಟಿದ್ದಾರೆ. ನನಗೆ ನಾನು ಲಾ ಓದಬೇಕಾಗಿತ್ತು. ನನಗೆ ಮೆಡಿಕಲ್ ಸೀಟ್ ಸಿಕ್ಕಲಿಲ್ಲ. ಬಿ ಎಸ್ ಸಿ ಓದಿದ ಮೇಲೆ ಎಮ್ ಎಸ್ ಸಿ ಸೀಟು ಸಿಕ್ಕಲಿಲ್ಲ. ನಾನು ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದೆ. ಅರವತ್ತೆಂಟರಿಂದ ಅರವತ್ತೊಂಬತ್ತನೇ ಇಸ್ವಿ, ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದೆ. ಸ್ವಲ್ಪ ದಿನ ವ್ಯವಸಾಯ ಮಾಡ್ಕೊಂಡಿದ್ದೆ. ಆಮೇಲೆ ವ್ಯವಸಾಯ ಬಿಟ್ಬಿಟ್ಟು ಹೊಂಟೋದೆ ಮೈಸೂರಿಗೆ. ನಮ್ಮ ಅಪ್ಪನಿಗೆ ಲಾ ಓದೋಕ್ಕೆ ಸೇರ್ಕೋಬೇಕು ಅಂತ ಹೇಳಿದೆ ಹೋಗಿ. ನಮ್ಮಪ್ಪ ತಾಳು, ಏಯ್ ಚೆನ್ನಪ್ಪಯ್ಯನ ಕೇಳ್ಕೊಬತ್ತೀನಿ ಅಂತಂದ. ಚೆನ್ನಪ್ಪಯ್ಯನ ಮೂರನ ಶಾನ್ಭೋಗ ಚೆನ್ನಪ್ಪಯ್ಯನ ಕರ್ ಕೇಳ್ಕೊಬಂದು ಅವನು ಮೈಸೂರಿಗೆ ಹೋದ. ಕೇಳ್ಕೊಬ ಮೈಸೂರಿನಲ್ಲಿದ್ದ ಚೆನ್ನಪ್ಪಯ್ಯ ಮೈಸೂರಿನಲ್ಲಿ ಹೋಗಿ ಕೇಳ್ಕೊಬಂದು ಚೆನ್ನಪ್ಪಯ್ಯ ಏನು ಮಾಡ್ಬಿಟ್ಟವನೆ, ನಮ್ಮ ಅಪ್ಪನಿಗೆ ರಾಂಗ್ ಅಡ್ವೈಸ್ ಕೊಟ್ಬಿಟ್ಟವನೆ. ಏಯ್ ಕುರುಬರೆಲ್ಲ ಲಾಯರ್ ಆಗಕ್ಕಾದ್ದೇನೆಯಾ, ಇದು ಏನಿದ್ರು ಮೇಲ್ಜಾತಿಯವರು ಲಾಯರ್ ಆಗಬೇಕು, ಕುರುಬರು ಜಾಸ್ತಿ ಓದಕ್ಕೆ ಈ ಲಾಯರ್ ಆಗಕ್ಕಾಗಲ್ಲ ಅಂತ ಅಂದ್ಬಿಟ್ಟವನೆ. ನಮ್ಮಪ್ಪ ಚೆನ್ನಪ್ಪಯ್ಯನ ಮಾತು ಕೇಳ್ಕೊಂಡು, ಏಯ್ ನೀನು ಮಾತ್ರ ಲಾ ಓದಾಗಿಲ್ಲ, ಎಲ್ಲರ ಕೆಲಸ ಸೇರ್ಕೊ. ಆಮೇಲೆ ನಾನು ಊರಿನವ್ರನ್ನೆಲ್ಲ ಸೇರಿಸ್ದೆ ಪಂಚಾಯತಿಗೆ. ಪಂಚಾಯತಿನಲ್ಲಿ ಹೇಳಿದೆ, ನಮ್ಮಪ್ಪ ಅಲ್ಲೂ ಒಪ್ಪದೇ ಇದ್ದ, ನನ್ನ ಭಾಗ ಕೊಟ್ಬಿಡುವಾಗರಿ ಅಂತ ಕೂತ್ಕೊಬಿಟ್ಟೆ ನಾನು. ನಮ್ಮ ಅಪ್ಪನಿಗೆ ನನ್ನ ಭಾಗ ಕೊಟ್ಬಿಡಪ್ಪ, ನೀನು ಓದಿಸ ಕಷ್ಟ ಆಯ್ತದೆ ನಿನಗೆ, ಬೇಡಕ್ಕೆ ಬೇಡ ಕೊಟ್ಬಿಡು ಅಂತಂದೆ. ಆಮೇಲೆ ಒಪ್ಕೊಂಡ. ಒಪ್ಕೊಂಡ ಮೇಲೆ ನಾನು ಲಾಯರ್ ಆದೆ. ಒಂದು ವೇಳೆ ಚೆನ್ನಪ್ಪಯ್ಯನ ಮಾತು ಕೇಳ್ಕೊಂಡು ನಾನು ಲಾ ಓದದೆ ಹೋಗಿದ್ರೆ ಇವತ್ತು ಚೀಫ್ ಮಿನಿಸ್ಟರ್ ಆಗಕ್ಕಾಯ್ತಿತ್ತಾ?